ಪಾದಗಳು ಎಷ್ಟೇ ಒಡೆದಿರಲಿ, ಬಿರುಕು ಬಿಟ್ಟಿರಲಿ, ರಕ್ತ ಬರ್ತಾ ಇದ್ದರೂ ಕೂಡ ಈ ಒಂದು ಸಿಂಪಲಾಗಿ ಮಾಡ್ಕೊಳ್ಳೋಂಥ ಮನೆಮದ್ದನ್ನು ಒಮ್ಮೆ ಟ್ರೈ ಮಾಡಿ ನೋಡಿ, ಸೂಪರಾಗಿ ವರ್ಕ್ ಆಗುತ್ತೆ. ನೋಡಿ, ನನ್ನ ಕಾಲುಗಳು ಎಷ್ಟು ಒಡೆದಿತ್ತು, ಎಷ್ಟು ಬಿರುಕು ಬಿಟ್ಟಿತ್ತು, ಅದೆಲ್ಲನೂ ಕೂಡ ನೀಟಾಗಿ ಕೂಡ್ಕೊಂಡಿದೆ. ಜೊತೆಗೆ ಡೆಡ್ ಸ್ಕಿನ್ ಎಲ್ಲ ಹೋಗಿ ತುಂಬ ಸಾಫ್ಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಸಿಂಪಲಾಗಿ ಮಾಡ್ಕೊಳ್ಳೋಂಥ ಈ ಒಂದು ಮನೆಮದ್ದನ್ನು ನೀವು ಕೂಡ ಟ್ರೈ ಮಾಡಿ ನೋಡಿ. ನೋಡಿ, ಈ ಒಂದು ಮನೆಮದ್ದನ್ನು ಮಾಡ್ಕೊಳ್ಳೋದಕ್ಕೆ ನಾನಿಲ್ಲಿ ತಗೊಳ್ತಾ ಇದ್ದೀನಿ ಹಸಿ ಶುಂಠಿ. ಹೌದು ಸ್ನೇಹಿತರೆ, ಹಸಿ ಶುಂಠಿಯ ರಸ ನಮಗೆ ಬೇಕಾಗತ್ತೆ. ನಾನಿಲ್ಲಿ ಒಂದು ಅರ್ಧ ಇಂಚಾಗೋಷ್ಟು ಶುಂಠಿಯನ್ನು ನೋಡಿ ಮೇಲ್ಗಡೆ ಸಿಪ್ಪೆ ಭಾಗವನ್ನು ತೆಗೆದುಬಿಟ್ಟು ಅದನ್ನು ನೀಟಾಗಿ ತೊಳ್ಕೊಂಡು ಆ ನಂತರ ಇಲ್ಲಿ ತಗೊಳ್ತಾ ಇದ್ದೀನಿ. ಈ ಒಂದು ಶುಂಠಿಯನ್ನು ನೀವು ನೋಡಿ ಈ ರೀತಿ ತುರಿದು ಅದರ ರಸವನ್ನು ತಗೊಳ್ತೀವಿ ಅಂದರೆ ಆ ರೀತಿ ಕೂಡ ಮಾಡ್ಕೊಳ್ಬೋದು, ಅಥವಾ ಅದನ್ನು ಒಂದು ಮಿಕ್ಸಿ ಜಾರಲ್ಲಿ ಹಾಕಿ ರುಬ್ಬಿ ಅದರ ರಸವನ್ನು ತಗೊಳ್ತೀವಿ ಅಂದರೆ ಆ ರೀತಿನಾದರೂ ಮಾಡ್ಕೊಳ್ಬೋದು. ನಿಮಗೆ ಯಾವುದು ಸುಲಭ ಅನಿಸುತ್ತೆ ಆ ಒಂದು ವಿಧಾನದಲ್ಲಿ ತಗೊಳ್ಳಿ. ನಮಗೆ ಈ ಒಂದು ಶುಂಠಿಯ ರಸ ಬೇಕಾಗತ್ತೆ, ಹಸಿ ಶುಂಠಿಯ ರಸ. ಹೌದು ಸ್ನೇಹಿತರೆ, ಹಸಿ ಶುಂಠಿಯ ರಸ ಏನು ನಮ್ಮ ಪಾದಗಳು ತುಂಬ ಬಿರುಕು ಬಿಟ್ಟಿರತ್ತೆ, ಇನ್ನೇನು ರಕ್ತ ಬರಲಿಕ್ಕೆ ಶುರುವಾಗಿದೆ ಅನ್ನೋವಂಥ ಪಾದಗಳನ್ನು, ಅನ್ನೋವಂಥ ಹಿಮ್ಮಡಿಗಳನ್ನು ಇದು ಕೂಡಿಸುವಂಥ ಕೆಲಸ ಮಾಡುತ್ತೆ. ಇನ್ನು ತುಂಬ ಪೇಯ್ನ್ ಆಗ್ತಾ ಇರತ್ತೆ, ನೋವು ಆಗ್ತಾ ಇರತ್ತೆ, ಅದನ್ನು ಕೂಡ ಕಡಿಮೆ ಮಾಡ್ಕೊಳ್ಳೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ನೋಡಿ, ನಾನಿಲ್ಲಿ ತುರಿದು ಈ ಒಂದು ಶುಂಠಿ ರಸ ಏನಿದು ಅದನ್ನು ನಾನಿಲ್ಲಿ ತಗೊಳ್ತಾ ಇದ್ದೀನಿ. ಈ ರೀತಿ ಚೆನ್ನಾಗಿ ಹಿಂಡಿ ಅದರ ರಸವನ್ನು ಮಾತ್ರ ನಾವಿಲ್ಲಿ ತಗೊಳ್ಬೇಕಾಗತ್ತೆ. ಇನ್ನು ಈ ಕಡೆ ನಾನು ಒಗ್ಗರಣೆ ಮಾಡ್ಕೊಳ್ಳೋಂಥ ಒಂದು ಸೌಟು ತೊಗೊಂಡಿದ್ದೀನಿ. ಅದರಲ್ಲಿ ಒಂದು ಎರಡು ಟೀ ಸ್ಪೂನ್ ಆಗುವಷ್ಟು ನಾನಿಲ್ಲಿ ಸಾಸಿವೆ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಆ ನಂತರ ನಾನಿಲ್ಲಿ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಅಲೋವೆರಾ ಜೆಲ್ಲನ್ನು ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಮಾರ್ಕೆಟಲ್ಲಿ ಸಿಗುವಂಥ ಅಲೋವೆರಾ ಜೆಲ್ ಹಾಕ್ಕೊಳ್ತಾ ಇದ್ದೀನಿ. ಫ್ರೆಶ್ ಆಗಿರೋದಿತ್ತು ಅಂದರೆ ಅದರ ಒಂದು ಜೆಲ್ಲನ್ನು ಒಳಗಡೆ ಏನು ವೈಟ್ ಭಾಗ ಇರುತ್ತೆ ಆ ಒಂದು ಜೆಲ್ಲನ್ನು ತೆಗೆದುಬಿಟ್ಟು ಅದನ್ನು ಕೂಡ ನೀವಿಲ್ಲಿ ಸೇರಿಸ್ಕೊಳ್ಬೋದು. ಇನ್ನು ಈ ರೀತಿ ಮಿಕ್ಸ್ ಮಾಡ್ಕೊಳ್ಳೋದಕ್ಕೆ ಮಾರ್ಕೆಟಲ್ಲಿ ಸಿಗುವಂಥದ್ದು ತುಂಬ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಹಾಗಾಗಿ ಅದನ್ನು ತೊಗೊಂಡ್ರೆ ನಮಗೆ ಒಂದು ಒಳ್ಳೆ ಕ್ರೀಮ್ ರೀತಿ ಇದು ರೆಡಿ ಆಗುತ್ತೆ. ಅದಕ್ಕೋಸ್ಕರ ನಾನಿಲ್ಲಿ ಮಾರ್ಕೆಟಲ್ಲಿ ಸಿಗುವಂಥದ್ದನ್ನು ತೊಗೊಂಡಿದ್ದೀನಿ. ನಿಮ್ಗೆ ಯಾವುದು ಸಿಗುತ್ತೋ ಅದನ್ನು ತೊಗೊಳ್ಳಿ. ಆನಂತರ ನಾವು ತೆಕ್ಕೊಂಡು ಇಟ್ಕೊಂಡಿರುವಂಥ ಶುಂಠಿ ರಸನ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದ್ರ ಜೊತೆಗೆ ನಾವಿಲ್ಲಿ ಒಂದು ಎರಡು ಪೀಸ್ ಆಗುವಷ್ಟು, ಚಿಕ್ಕ ಚಿಕ್ಕ ಪೀಸಷ್ಟು, ಒಂದು ಎರಡು ಪೀಸ್ ಆಗುವಷ್ಟು ಕ್ಯಾಂಡಲನ್ನು ಹಾಕ್ಕೊಳ್ಬೇಕು. ಕ್ಯಾಂಡಲ್ ವ್ಯಾಕ್ಸ್ ಏನು ಬರುತ್ತೆ ಅದನ್ನು ಹಾಕ್ಕೊಳ್ಬೇಕು. ಅದನ್ನು ಹಾಕ್ಕೊಳ್ಳೋದ್ರಿಂದ ನಮ್ಮ ಈ ಒಂದು ಕ್ರೀಮ್ ಅನ್ನುವಂಥದ್ದು ತುಂಬ ಚೆನ್ನಾಗಿ ರೆಡಿ ಆಗುತ್ತೆ. ಜೊತೆಗೆ ಆ ಬಿರುಕು ಬಿಟ್ಟಿರುವಂಥ ಪಾದಗಳನ್ನು ಸರಿ ಮಾಡ್ಕೊಳ್ಳೋದಕ್ಕೆ ಈ ಒಂದು ವ್ಯಾಕ್ಸ್ ಕೂಡ ತುಂಬ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಜೊತೆಗೆ ಒಂದು ಒಳ್ಳೆ ಕ್ರೀಮನ್ನು ನಾವಿಲ್ಲಿ ಮಾಡ್ಕೊಳ್ತಾ ಇರೋದ್ರಿಂದ ಅದಕ್ಕೂ ಕೂಡ ಇದು ಹೆಲ್ಪ್ ಆಗುತ್ತೆ. ಆ ನಂತರ ಒಂದು ಎರಡು ಚಿಟಿಕೆ ಆಗೋಷ್ಟು ನಾನಿಲ್ಲಿ ಅರಿಶಿಣದ ಪೌಡರನ್ನು ಸೇರಿಸ್ಕೊಂಡು ನೋಡಿ ಇದಷ್ಟನ್ನು ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ನಾವಿಲ್ಲಿ ಕ್ಯಾಂಡಲ್ ವ್ಯಾಕ್ಸ್ ಹಾಕಿದ್ದೀವಲ್ಲ, ಅದನ್ನು ಸ್ವಲ್ಪ ಮೆಲ್ಟ್ ಮಾಡ್ಕೊಳ್ಬೇಕು. ಜೊತೆಗೆ ಇದು ಎಲ್ಲ ನಾವು ಹಾಕಿರುವಂಥ ಪದಾರ್ಥಗಳನ್ನು ಸ್ವಲ್ಪ ಬಿಸಿ ಮಾಡ್ಕೊಳ್ಬೇಕು ಇದ್ರ ಜೊತೆಗೇನೆ. ಹಾಗಾಗಿ ನೋಡಿ ಇದನ್ನು ಫ್ಲೇಮನ್ನು ಆದಷ್ಟು ಲೋ ಟು ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಇದನ್ನು ಈ ರೀತಿ ಚೆನ್ನಾಗಿ ತಿರುಗಿಸ್ತಾ ಇರಬೇಕು. ನಾವಿಲ್ಲಿ ಎಣ್ಣೆ ಕೂಡ ಹಾಕ್ಕೊಂಡಿದ್ದೀವಿ, ಜೊತೆಗೆ ಏನೋ ಅಲೋವೆರಾ ಜೆಲ್ ಹಾಕಿದ್ವಿ, ವ್ಯಾಕ್ಸ್ ಹಾಕಿದ್ವಿ, ಆನಂತರ ಶುಂಠಿ ರಸ ಎಲ್ಲ ಹಾಕಿದ್ವಲ್ಲ, ಎಲ್ಲನೂ ಕೂಡ ಚೆನ್ನಾಗಿ ಹೊಂದ್ಕೊಳ್ಬೇಕು. ಹಾಗಾಗಿ ನೋಡಿ ಈ ರೀತಿ ಕ್ಯಾಂಡಲ್ ವ್ಯಾಕ್ಸು ಚೆನ್ನಾಗಿ ಮೆಲ್ಟಾಗಿ ಎಲ್ಲನೂ ಅದರೊಟ್ಟಿಗೆ ಮಿಕ್ಸ್ ಆಗೋವರೆಗೂ ಅದನ್ನು ಬಿಸಿ ಮಾಡ್ಕೊಳ್ಬೇಕು. ನೋಡಿ ಇದೆಲ್ಲನೂ ಚೆನ್ನಾಗಿ ಹೊಂದ್ಕೊಂಡಿದೆ. ನೋಡಿ ನೀಟಾಗಿ ಇದೆಲ್ಲ ಪದಾರ್ಥಗಳು ಒಂದಕ್ಕೊಂದು ಹೊಂದ್ಕೊಂಡಿದೆ. ನಾನೀಗ ಗ್ಯಾಸನ್ನು ಆಫ್ ಮಾಡ್ತಾ ಇದ್ದೀನಿ. ಆಫ್ ಮಾಡಿದ ತಕ್ಷಣವೇ ಅದನ್ನು ನಾವು ಒಂದು ಬೌಲಿಗೆ ಇದನ್ನು ಹಾಕ್ಕೊಂಡು ಬಿಡಬೇಕು. ಯಾಕಂದರೆ ಕ್ಯಾಂಡಲ್ ವ್ಯಾಕ್ಸ್ ಹಾಕಿದ್ದೀವಲ್ಲ, ಹಾಗಾಗಿ ಇದು ಬೇಗನೆ ಗಟ್ಟಿ ಆಗಿಬಿಡುತ್ತೆ. ಅದಕ್ಕೋಸ್ಕರ ಇದನ್ನು ತಕ್ಷಣ ನಾವು ಯಾವ ಬೌಲಲ್ಲಿ ಇದನ್ನು ತೆಗೆದಿಡ್ತೀವೋ ಅದರಲ್ಲಿ ಇದನ್ನು ಹಾಕ್ಕೊಳ್ಬೇಕು. ನಾನಿಲ್ಲಿ ಒಂದು ಬಾಕ್ಸಲ್ಲಿ ಹಾಕ್ಕೊಳ್ತಾ ಇದ್ದೀನಿ, ಅಂದರೆ ಸ್ಟೋರ್ ಮಾಡ್ಕೊಳ್ಳೋದಕ್ಕೂ ಕೂಡ ನಮಗೆ ಸುಲಭ ಆಗುತ್ತೆ. ಹಾಗಾಗಿ ಆನಂತರ ಇದನ್ನು ನಾವು ಹಾಗೇ ಗಟ್ಟಿ ಆಗೋದಕ್ಕೆ ಬಿಡಬಾರ್ದು. ಯಾಕಂದರೆ ನಾವು ಇಲ್ಲಿ ಆಯಿಲೆಲ್ಲ ಹಾಕಿರೋದ್ರಿಂದ ಸಪ್ರೇಟ್ ಆಗಿಬಿಡತ್ತೆ, ವ್ಯಾಕ್ಸೇನೆ ಸಪ್ರೇಟ್ ಆಗಿಬಿಡತ್ತೆ. ಅದಕ್ಕೋಸ್ಕರ ಇದನ್ನು ಗಟ್ಟಿಯಾಗೋವರೆಗೂ ನಾವು ಇದೇ ರೀತಿಯಾಗಿ ಈ ರೀತಿ ಮಿಕ್ಸ್ ಮಾಡ್ತಾನೇ ಇರಬೇಕು. ಇದು ಆಗ ನಮಗೆ ಒಂದೊಳ್ಳೆ ಕ್ರೀಮ್ ರೀತಿ ಆಗುತ್ತೆ. ಹಾಗಾಗಿ ಇದನ್ನು ನೋಡಿ ಇದು ಬಿಸಿ ಇರೋವಂಥ ಸಮಯದಲ್ಲೇ ಈ ರೀತಿಯಾಗಿ ಮಿಕ್ಸ್ ಮಾಡ್ತಾ ಇರಬೇಕು. ಇದು ತಣ್ಣಗಾಗೋವರೆಗೂ, ಅಂದರೆ ಇದೆಲ್ಲನೂ ಒಂದಕ್ಕೊಂದು ಹೊಂದ್ಕೊಳ್ಳೋವರೆಗೂ ಇದೇ ರೀತಿಯಾಗಿ ಮಿಕ್ಸ್ ಮಾಡ್ತಾನೆ ಇರಬೇಕು. ನೋಡಿ ನಾನಿಲ್ಲಿ ಹೇಳಿದ್ನಲ್ಲ, ವ್ಯಾಕ್ಸ್ ಸಪ್ರೇಟ್ ಆಗಿಬಿಡತ್ತೆ. ಹಾಗಾಗಿ ಇದನ್ನು ಚೆನ್ನಾಗಿ ಈ ರೀತಿ ತಿರುಗಿಸ್ತಾನೆ ಇರಬೇಕು. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ತಾನೆ ಹೋಗಿ ಒಂದು ಮೂರ್ನಾಲ್ಕು ನಿಮಿಷ ಈ ರೀತಿ ಮಿಕ್ಸ್ ಮಾಡಿದ್ರೆ ವ್ಯಾಕ್ಸು ಮತ್ತು ಆಯಿಲು ನಾವು ಹಾಕಿರುವಂಥ ಏನು ಲಿಕ್ವಿಡ್ಸ್ ಇದೆ ಎಲ್ಲನೂ ಕೂಡ ಚೆನ್ನಾಗಿ ಹೊಂದ್ಕೊಂಡು ಒಂದು ಒಳ್ಳೆ ಕ್ರೀಮ್ ಅನ್ನುವಂಥದ್ದು ರೆಡಿ ಆಗುತ್ತೆ. ನೋಡಿ ಒಂದು ಮೂರ್ನಾಲ್ಕು ನಿಮಿಷಗಳವರೆಗೆ ಇದನ್ನು ಮಿಕ್ಸ್ ಮಾಡಿಕೊಂಡ್ರೆ ಈ ರೀತಿ ಒಂದು ಒಳ್ಳೆ ಕ್ರೀಮ್ ಅನ್ನುವಂಥದ್ದು ರೆಡಿಯಾಗಿದೆ. ಇದನ್ನು ನೀವು ಪ್ರತಿದಿನ ಮಲಗುವಂಥ ಸಮಯದಲ್ಲಿ ಖಂಡಿತವಾಗ್ಲೂ ನಿಮ್ಮ ಪಾದಗಳಿಗೆ ಹಚ್ಚುತ್ತಾ ಬನ್ನಿ. ಎರಡು ಅಥವಾ ಮೂರು ಬಾರಿಗೆನೇ ಒಳ್ಳೆ ರಿಸಲ್ಟನ್ನು ನೀವು ನೋಡ್ತೀರಾ. ಈ ಒಂದು ಕ್ರೀಮನ್ನು ಹಚ್ಕೊಳ್ಳೋದಕ್ಕೆ ಮೊದಲು ನಾವು ನಮ್ಮ ಪಾದಗಳನ್ನು ಕ್ಲೀನಾಗಿ ತೊಳ್ಕೊಳ್ಬೇಕಾಗತ್ತೆ, ಕ್ಲೀನ್ ಮಾಡ್ಕೊಳ್ಬೇಕು. ಹಾಗಾಗಿ ನಾನಿಲ್ಲಿ ಬಿಸಿ ನೀರನ್ನು ಇಟ್ಕೊಂಡಿದ್ದೀನಿ. ಅದರಲ್ಲಿ ನಾನು ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಅಡುಗೆ ಸೋಡವನ್ನು ಹಾಕ್ಕೊಳ್ತಾ ಇದ್ದೀನಿ. ಆನಂತರ ಇದರೊಟ್ಟಿಗೆ ಒಂದು ಅರ್ಧ ಹೋಳಾಗುವಷ್ಟು ನಿಂಬೆಹಣ್ಣನ್ನು ಕೂಡ ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಮೊದಲು ಆ ನಿಂಬೆಹಣ್ಣಿನ ರಸನ ಇದರಲ್ಲಿ ನೀರಲ್ಲಿ ಹಾಕಿಬಿಟ್ಟು ಆನಂತರ ಸಿಪ್ಪೆಯನ್ನು ಕೂಡ ಅದರಲ್ಲೇ ಹಾಕಿಬಿಟ್ಟು ಈ ಒಂದು ನೀರನ್ನು ಉಗುರು ಬೆಚ್ಚಗಾಗಬೇಕು. ನಮ್ಮ ಕಾಲನ್ನು ಅದರಲ್ಲಿ ಇಡೋಷ್ಟು ಬಿಸಿ ಇರಬೇಕು, ಅಷ್ಟು ಬಿಸಿ ಮಾಡಿಕೊಂಡ್ರೆ ಸಾಕಾಗತ್ತೆ. ನೋಡಿ ಇದು ಬೆಚ್ಚಗಾಗಿದೆ. ಈಗ ನಾನು ಗ್ಯಾಸನ್ನು ಆಫ್ ಮಾಡ್ಕೊಳ್ತಾ ಇದ್ದೀನಿ. ಈ ಒಂದು ಬಿಸಿ ನೀರನ್ನು ನಾನು ಒಂದು ಅಗಲವಾಗಿರುವಂಥ ಒಂದು ಬೌಲಿಗೆ ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಮೊದಲೇ ಸ್ವಲ್ಪ ತಣ್ಣೀರನ್ನು ಹಾಕಿದ್ದೆ, ತುಂಬ ಬಿಸಿ ಇತ್ತು ಅಂದರೆ ಕಾಲಿಡೋದಕ್ಕಾಗೋದಿಲ್ಲ. ಹಾಗಾಗಿ ಆನಂತರ ನಿಮಗೆ ಇಷ್ಟ ಆಗಿರುವಂಥ ಯಾವುದೇ ಒಂದು ಶಾಂಪೂನ ಸ್ವಲ್ಪ ಹಾಕ್ಕೊಳ್ಬೇಕು, ಒಂದು ಎರಡು ಪಿಂಚಾಗುವಷ್ಟು ಶಾಂಪೂನ ಹಾಕ್ಕೊಳ್ಳಿ. ಆನಂತರ ನಮ್ಮ ಪಾದಗಳನ್ನು ಅದರಲ್ಲಿ ಇಟ್ಬಿಟ್ಟು ನೋಡಿ ಬೆಚ್ಚಗಿರುವಂಥ ನೀರಲ್ಲಿ ಒಂದು ಐದು ಹತ್ತು ನಿಮಿಷ ಹಾಗೆಯೇ ಬಿಟ್ಕೊಳ್ಬೇಕು. ಆನಂತರ ಆ ನಿಂಬೆಹಣ್ಣಿನ ಸಿಪ್ಪೆ ಏನಿತ್ತು ಅದನ್ನು ನೋಡಿ ಈ ರೀತಿ ನಮ್ಮ himmadi ಮತ್ತು ಪಾದಗಳೇನಿರುತ್ತೆ ಅಲ್ಲೆಲ್ಲ ಚೆನ್ನಾಗಿ ಉಜ್ಕೊಳ್ಳೋದ್ರಿಂದ ಆ ನಿಂಬೆಹಣ್ಣಿನ ರಸದಿಂದ ಅಲ್ಲಿರುವಂಥ ಡೆಡ್ ಸ್ಕಿನ್ಸ್ ಎಲ್ಲ ನೀಟಾಗಿ ರಿಮೂವ್ ಆಗುತ್ತೆ. ಜೊತೆಗೆ ಏನು ತುಂಬ ಬಿರುಕು ಬಿಟ್ಟಿರುತ್ತಲ್ಲ, ಅಲ್ಲೆಲ್ಲ ಕೊಳೆ ತುಂಬಿಕೊಂಡಿರುತ್ತೆ, ಅದು ಕೂಡ ಕಡಿಮೆ ಆಗಲಿಕ್ಕೆ ಹೆಲ್ಪ್ ಆಗುತ್ತೆ. ನಂತರ ನಾವು ಈ ಒಂದು ಕ್ರೀಮನ್ನು ಹಚ್ಕೊಂಡ್ರೆ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಹಾಗಾಗಿ ನಂತರ ಕಾಲನ್ನು ತೆಗೆದಾದ್ಮೇಲೆ ನೋಡಿ ಈ ರೀತಿ ಚೆನ್ನಾಗಿ ಒಂದು ಒಣ ಬಟ್ಟೆಯಿಂದ ಒರೆಸ್ಕೊಂಡು ನಾವು ಮೊದಲೇ ಮಾಡಿಟ್ಕೊಂಡಿರುವಂಥ ಈ ಒಂದು ಕ್ರೀಮ್ ಏನು ರೆಡಿ ಮಾಡಿಟ್ಕೊಂಡಿದ್ವಲ್ಲ ಅದನ್ನು ಎರಡೂ ಕಾಲಿಗೂ ಅಂದರೆ ಎರಡು ಪಾದ himmadi ನೀಟಾಗಿ ರೀತಿಯಾಗಿ ಹಚ್ಕೊಳ್ಳಿ. ಆದಷ್ಟು ನೀವು ಮಲ್ಗುವಂಥ ಸಮಯದಲ್ಲಿ ಈ ಒಂದು ಕ್ರೀಮನ್ನು ಹಚ್ಚಿ ಮಲಗಿ ಬೆಳಗ್ಗೆ ಅನ್ನೋಷ್ಟರಲ್ಲಿ ನಿಮ್ಮ ಪಾದಗಳು ನೀಟಾಗಿ ಕೂಡಲಿಕ್ಕೆ ಶುರುವಾಗುತ್ತೆ. ಜೊತೆಗೆ ತುಂಬ ಸ್ಕಿನ್ ಒರಟಾಗಿರುತ್ತೆ, ಡೆಡ್ ಸ್ಕಿನ್ ಇರುತ್ತೆ, ಎಲ್ಲನೂ ಕೂಡ ರಿಮೂವ್ ಆಗುತ್ತೆ. ಜೊತೆಗೆ ಪಾದಗಳು ತುಂಬಾ ಸಾಫ್ಟ್ ಆಗುತ್ತೆ. ಹಂಡ್ರೆಡ್ ಪರ್ಸೆಂಟ್ ಆಗಿ ವರ್ಕ್ ಆಗುವಂಥ ಒಂದು ಸೂಪರಾಗಿರುವಂಥ ಮನೆಮದ್ದು ಅಂತಲೇ ಹೇಳ್ಬೋದು. ಖಂಡಿತವಾಗ್ಲೂ ತುಂಬ ಬಿರುಕು ಬಿಟ್ಟಿದೆ, ತುಂಬ ಉರಿ ಆಗ್ತಾಯಿದೆ, ಕಾಲಿಡ್ಲಿಕ್ಕೂ ಕೂಡ ಊರ್ಲಿಕ್ಕೂ ಕೂಡ ಆಗ್ತಾಯಿಲ್ಲ, ಅಷ್ಟು ಪೇಯ್ನ್ ಆಗ್ತಾಯಿದೆ ಅಂದರೆ ಈ ಒಂದು ಮನೆಮದ್ದನ್ನು ಒಮ್ಮೆ ಟ್ರೈ ಮಾಡಿ ನೋಡಿ, ಹಂಡ್ರೆಡ್ ಪರ್ಸೆಂಟ್ ಆದಂಥ ರಿಸಲ್ಟನ್ನು ನೀಡುತ್ತೆ. ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿತ್ತು ಅಂದರೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಮತ್ತಷ್ಟು ಹೊಸ ವಿಡಿಯೋಗಳಿಗಾಗಿ ಈಗಲೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. Thank you.